ನಾನು ಎರಡ್ ಸಾವಿರದ ಹದಿಮೂರು ಮೇ ಹದಿಮೂರರಲ್ಲಿ ಮುಖ್ಯಮಂತ್ರಿ ಬಸವಣ್ಣನವರ ಜಯಂತಿ ಅವತ್ತೇ ವಚನ ಸ್ವೀಕಾರ ಮಾಡಿದೆ ನಾವು ಒಬ್ಬನೇ ಸ್ವೀಕಾರ ಮಾಡೋದವರು ನೇರವಾಗಿ ವಿಧಾನಸೌಧಕ್ಕೆ ಹೋದೆ ನಾನು ಮುಖ್ಯ ಕಾರ್ಯದರ್ಶಿ ಹಣಕಾಸಿನ ಕಾರ್ಯದರ್ಶಿ ಮತ್ತೆ ಬೇರೆ ಅಪರ ಮುಖ್ಯ ಕಾರ್ಯದರ್ಶಿ ಅಂತ ಇರ್ತಾರೆ ಅವರು ನಾವೆಲ್ಲ ಕೂತ್ಕೊಂಡು ಕೆಲವು ಕಾರ್ಯಕ್ರಮಗಳನ್ನು ಅವತ್ತೇ ಘೋಷಣೆ ಮಾಡಿದೆ ಅನ್ನಭಾಗ್ಯ ಕ್ಷೀರಭಾಗ್ಯ ಕ್ಷೀರ ಕೃಷಿ ಭಾಗ್ಯ ಅನ್ನಭಾಗ್ಯ ಯಾಕೆ ಮಾಡಿದೆ ಅಂತಂದ್ರೆ ನಾನು ಮುಖ್ಯಮಂತ್ರಿ ಆದಾಗ ಮಾಡಬೇಕು ಅಂತ ನಾನು ಮೊದಲಿಂದ ಕೂಡ ಅನ್ಕೊಂಡಿದ್ದೆ ನಾನು ಹುಡುಗ ಆಗಿದ್ದಾಗ ನಮ್ಮೂರಿನಲ್ಲಿ ಒಂದು ಮೂವತ್ತು ನಲವತ್ತು ಪರ್ಸೆಂಟ್ ನೀರಾವರಿ ಜಮೀನುಗಳಿದೆ ಇನ್ನು ಅರವತ್ತು ಪರ್ಸೆಂಟು ಖುಷ್ಕಿ ಜಮೀನು ಯಾರಿಗೆ ನೀರಾವರಿ ಮತ್ತೆ ಜಾಸ್ತಿ ಜಮೀನಿತ್ತು ಇತ್ತು ಅವರು ಅನ್ನ ಮಾಡೋರು ಯಾರು ಖುಷ್ಕಿ ಜಮೀನಿತ್ತು ಇತ್ತು ಅವ್ರು ಯಾರು ಅನ್ನ ಮಾಡ್ತಿಲ್ಲ ಅನ್ನ ಮಾಡ್ತಿದ್ದು ಯಾವಾಗಪ್ಪ ಅಂತಂದ್ರೆ ನೆಂಟ್ರಿಗಳು ಬಂದಾಗ ಹಬ್ಬದ ದಿನಗಳಲ್ಲಿ ಅನ್ನ ಇಲ್ಲೆಲ್ಲ ಅನ್ನ ಮಾಡೋದು ಮನೆಯಲ್ಲಿ ಆಗ ಆರು ಎಕರೆ ಖುಷ್ ಕರಿ ಜಮೀನಿತ್ತು ಇತ್ತು ಇನ್ನೊಂದು ಮೂವತ್ತು ಎಕರೆ ಖುಷ್ಕಿ ಜಮೀನಿತ್ತು ಇತ್ತು ನಮ್ಮ ಮನೇಲಿ ಯಾವತ್ತರೂ ಒಂದೊಂದು ದಿನ ಅನ್ನ ಮಾಡೋರು ಇಲ್ಲಿರು ಸಾಮಾನ್ಯವಾಗಿ ಜೋಳದ ಮುದ್ದೆ ರಾಗಿ ಮುದ್ದೆ ತಿನ್ಕೊಂಡು ಬೆಳಿಗ್ಗೆನೂ ಅದೇನೆ ರಾತ್ರಿನೂ ಮಧ್ಯಾಹ್ನನೂ ಅದೇನೆ ರಾತ್ರಿನೂ ಅದೇ ಸೊ ಅನ್ನ ಉಣ್ಣೋದು ಕೂಡ ಹಬ್ಬಗಳಲ್ಲೇ ನಾನು ಒಂದೊಂದು ಸಾರಿ ನಮ್ಮ ಮನೇಲಿ ಅನ್ನ ಮಾಡ್ತಿದ್ರಲ್ಲ ನಮ್ಮ ಅಣ್ಣನಿಗೆ ಸ್ವಲ್ಪ ಅನ್ನ ಚಟ ಅವ್ರಿಗೆ ಒಂದೊಂದು ಸಾರಿ ಅನ್ನ ಮಾಡೋರು ನಮಗೆಲ್ಲ ಮುದ್ದೆನೇ ಕೊಡೋರು ಅವ್ರಿಗೆ ಅನ್ನ ಮಾಡಿಕೊಡೋರು ನಮ್ಮ ಪಕ್ಕದ ಮನೆಯವರು ಪಾಪ ಅವ್ರ ಮಕ್ಕಳಿಗೆ ಜ್ವರ ಬಂದ್ರೆ ಇನ್ನೇನು ಬೇದಿಗೆ ಆದ್ರೆ ಸಣ್ಣ ಪುಟ್ಟ ಕಾಯಿಲೆಗಳು ಬಂದ್ರೆ ಅವ್ರ ಮನೇಲಿ ಅನ್ನ ಮಾಡ್ತಿರ್ಲವಲ್ಲ ಬಂದು ಒಂದು ತುತ್ತ ಅನ್ನಕ್ಕೋಸ್ಕರ ಕಾಯ್ಕೊಳ್ಳರು ನಾನು ಕಣ್ಣಾರೆ ನೋಡಿದ್ದೆ ಯಾರು ಕೂಡ ಅನ್ನಕ್ಕೋಸ್ಕರ ಇನ್ನೊಬ್ಬರು ಮನೆ ಬಾಗಿಲು ಹೋಗ್ಬಾರ್ದು ಕಾಯ್ಕೋದು ಅವರು ಗೊಣಿ ಕಂಡು ಕೊಡೋರು ನಮ್ಮ ಗುಣಿಕೊಡರು யாரும் இங்கே அன்னக்கோஸர நின்பாரது கணக்கோஸ்கர நானும் அன்னபாஹிய காரிய